ಗಣಿತದ ಲೆಕ್ಕಾಚಾರವನ್ನು ಮಾಡ್ತಾ ಇದ್ದಂಥ ನನ್ನ ಸ್ನೇಹಿತನೊಬ್ಬ ತಲೆ ಕೆರ್ಕೊಂಡು ನನ್ನ ಹತ್ರ ಒಂದು ಪ್ರಶ್ನೆಯನ್ನು ಕೇಳ್ದ. ಈ ಗಣಿತದ ಲೆಕ್ಕಾಚಾರವನ್ನು ನಾವು ಎಲ್ಲಿ ಉಪಯೋಗಿಸ್ತೀವಿ ಅಂತ. ಆಗ ನಾನು ಹಾಸ್ಯಾಸ್ಪದವಾಗಿ ಹೇಳಿದೆ, ಏನಂದರೆ ಈ ಲೆಕ್ಕಾಚಾರಗಳನ್ನು ನಾವು ಪಾಪ ಪುಣ್ಯ ಲೆಕ್ಕ ಹಾಕೋಕೆ ಉಪಯೋಗಿಸ್ತಿದ್ದೀವಿ ಅಂತ. ಹೌದಲ್ವಾ? ಈಗಿನ ಕಾಲದಲ್ಲಿ ಜನರು ಪಾಪ ಪುಣ್ಯಗಳನ್ನು ಲೆಕ್ಕ ಹಾಕ್ತಾ ಇದ್ದಾರೆ. ನಾವು ಎಷ್ಟು ಒಳ್ಳೆ ಕೆಲಸವನ್ನು ಮಾಡಿದ್ದೀವಿ, ಎಷ್ಟು ಕೆಟ್ಟ ಕೆಲಸವನ್ನು ಮಾಡಿದ್ದೀವಿ, ಈ ಕೆಟ್ಟ ಕೆಲಸ ಮಾಡಿದ್ದಾದರೂ ಅದಕ್ಕೆ ಸಮಜಾಯಿಷಿ ಕೊಡೋದಾದರೂ ಹೇಗೆ? ನಾವು ಒಂದು ನದಿಯಲ್ಲಿ ಮುಳುಗೆದ್ದ ತಕ್ಷಣ ನಮ್ಮ ಪಾಪದ ಕೆಲಸವೆಲ್ಲ ನಾಶವಾಗಿ ಹೋಗುತ್ತಾ? ಇದನ್ನು ನಾನು ಲೆಕ್ಕ ಹಾಕ್ತಾ ಇದ್ದಾಗೆ ನನ್ನ ಕಲ್ಪನೆಯಲ್ಲಿ ಮೂಡಿದಂಥ ಒಬ್ಬ ಶ್ರೀಮಂತ ಹಾಗೂ ಬಾಬಾಜಿಯ ಕತೆ ನಾನು ನಿಮ್ಮ ಬಳಿಗೆ ಹಂಚ್ಕೋಬೇಕು ಎಂಬ ಉತ್ಸಾಹದಿಂದ ಬಂದಿದ್ದೇನೆ. ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕ್ಯಾಸ್ಟ್, ನಾನು ಸಂಕೇತ್ ಭಟ್. ಒಂದು ಸುಂದರವಾದ ದೊಡ್ಡ ನಗರ. ನಗರ ಅಂದ ತಕ್ಷಣ ಅಲ್ಲಿ ಬಡವರಿರ್ತಾರೆ, ಮಧ್ಯಮ ವರ್ಗದವರಿರ್ತಾರೆ, ಶ್ರೀಮಂತರಿರ್ತಾರೆ. ಶ್ರೀಮಂತರು ಅಂದ ತಕ್ಷಣ ನಮಗೆಲ್ಲ ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಪಿತೋರ ತುಳಿಯುತ್ತಲಿತ್ತು, ಕುರುಡು ಕಾಂಚನ ಅಂತ ಹಾಡು ನೆನಪಾಗತ್ತೆ. ಆದರೆ ನಾವೆಲ್ಲರೂ ಒಂದು ವಿಷಯವನ್ನು ತಿಳ್ಕೊಬೇಕಾಗಿರೋದು ಏನಂದರೆ, ಎಲ್ಲ ಶ್ರೀಮಂತರು ಕೂಡ ಈ ಕುರುಡು ಕಾಂಚನಕ್ಕೆ ಬಲಿಯಾಗಿರೋದಿಲ್ಲ. ಕೆಲವರು ದುರಾಸೆಯನ್ನು ಬಿಟ್ಟಿರುವಂಥ ಶ್ರೀಮಂತರು ಅಥವಾ ದಾನ ಧರ್ಮಗಳನ್ನು ನಡೆಸಿಕೊಂಡು ಬಂದಿರುವಂಥ ಶ್ರೀಮಂತರು ಕೂಡ ಇರ್ತಾರೆ. ಹಾಗೆಯೇ ನಮ್ಮ ಕಥಾನಾಯಕ ಲಕ್ಷ್ಮೀಶ್, ಆತನ ಮನೆಗೆ ಯಾರೇ ಕೂಡ ಹಸಿವಿನಿಂದ ಬರಲಿ, ನೋವಿನಿಂದ ಬರಲಿ ಅಥವಾ ಕಷ್ಟವನ್ನು ಹೇಳ್ಕೊಂಡು ಬರಲಿ, ಆತನಿಗೆ ತನ್ನ ಕೈಯಲ್ಲಿ ಆದಷ್ಟು ಸಹಾಯವನ್ನು ಶ್ರದ್ಧೆಯಿಂದ ಮಾಡ್ತಾ ಇದ್ದ. ಬೇರೆಯವರ ಹಸಿವನ್ನು ನೀಗಿಸಿದಾಗ ಆತನಿಗೆ ಆಗ್ತಾ ಇದ್ದ ಖುಷಿ ಅದು ಅಪಾರ. ಹೀಗೆ ಒಂದು ದಿನ ಲಕ್ಷ್ಮೀಶ್ ಒಬ್ಬರು ಬಾಬಾಜಿಯನ್ನು ಭೇಟಿಯಾಗಿ ಅವರ ಆಶ್ರಮದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇಟ್ಕೋಬೇಕು ಅಂತ ಮುಂದಾಗ್ತಾನೆ. ಆತ ಅಲ್ಲೇ ಸುತ್ತಮುತ್ತಲಿನಲ್ಲಿರುವಂಥ ಭಿಕ್ಷುಕರು ಹಾಗೆಯೇ ಕೆಲವು ಜನರನ್ನು ಒಟ್ಟುಗೂಡಿಸ್ತಾನೆ. ಅವರೆಲ್ಲರಿಗೂ ಉಚಿತವಾಗಿ ಊಟವನ್ನು ಹಾಕೋಕೆ ತಯಾರಿಯನ್ನು ಮಾಡ್ಕೋತಾನೆ. ಆತ ಆ ಆಶ್ರಮದಲ್ಲೇ ಎಲ್ಲರಿಗೂ ಊಟವನ್ನು ಬಡಿಸ್ತಾ ಇರ್ತಾನೆ. ಆದರೆ ಒಂದು ಪಾತ್ರೆಯ ಒಳಗೆ ಒಂದು ಹಲ್ಲಿ ಸತ್ತು ಬಿದ್ದಿರುತ್ತೆ. ಈ ಹಲ್ಲಿಯನ್ನು ಆ ಲಕ್ಷ್ಮೀಶ್ ಕೂಡ ಗಮನಿಸಿರುವುದಿಲ್ಲ, ಬಾಬಾಜಿ ಕೂಡ ಗಮನಿಸಿರುವುದಿಲ್ಲ. ಹಾಗೆ ಊಟ ಮಾಡ್ತಾ ಇದ್ದ ಯಾವುದೇ ವ್ಯಕ್ತಿಗಳು ಕೂಡ ಗಮನಿಸಿರುವುದಿಲ್ಲ.
ಲಕ್ಷ್ಮೀಶ್ ಹಲ್ಲಿ ಇರುವುದನ್ನು ಅರಿಯದೆ ಆತ ಎಲ್ಲರಿಗೂ ಖುಷಿಯಿಂದ ಊಟವನ್ನು ಬಡಿಸ್ತಾನೆ. ಅಲ್ಲಿ ಸೇರಿದ ಜನರಲ್ಲಿ ಊಟ ಮಾಡ್ತಾ ಇದ್ದ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ನೆಲಕ್ಕೆ ಕುಸಿದು ಬೀಳ್ತಾನೆ. ಅವನನ್ನು ನೋಡ್ತಾ ಇದ್ದಾಗೆ ಜನರೆಲ್ಲರಿಗೂ ಗೊತ್ತಾಗುತ್ತೆ ಆ ಊಟದಲ್ಲಿ ಹಲ್ಲಿ ಬಿದ್ದಿತ್ತೆಂದು. ಬಾಬಾಜಿ ಕೂಡ ಇದನ್ನು ನೋಡ್ತಾನೇ ಇರ್ತಾರೆ. ಆದರೆ ಬಾಬಾಜಿಯ ಮನಸ್ಸಿನಲ್ಲಿ ಲೆಕ್ಕಾಚಾರ ಏನಂದರೆ, ಈ ಪಾಪದ ಕೃತ್ಯವನ್ನು ನಾನು ಯಾರ ಹೆಸರಿಗೆ ಹಾಕಲಿ ಅಂತ. ಯಾಕಂದರೆ ಆ ಪಾತ್ರೆಯಲ್ಲಿ ಬಿದ್ದಿರುವಂಥ ಹಲ್ಲಿದಂತೂ ತಪ್ಪಿಲ್ಲ. ಹಾಗೆ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದ ಆ ಲಕ್ಷ್ಮೀಶನ ತಪ್ಪು ಕೂಡ ಇಲ್ಲ. ಯಾಕಂದರೆ ಆ ಪಾತ್ರೆಯಲ್ಲಿ ಬಿದ್ದಿದ್ದಂಥ ಹಲ್ಲಿ ಆತನಿಗೆ ತಿಳಿದಿರಲೇ ಇಲ್ಲ. ಇನ್ನು ಊಟ ಮಾಡಿದಂತಹ ವ್ಯಕ್ತಿ, ಆತನಿಗೆ ಹೇಗೆ ಗೊತ್ತಾಗಬೇಕು ಆ ಪಾತ್ರೆಯಲ್ಲಿ ಹಲ್ಲಿ ಬಿದ್ದಿದೆ ಅಂತ? ಆತನ ತಪ್ಪು ಕೂಡ ಇಲ್ಲ ಅಲ್ವಾ? ಹಾಗಾದರೆ ಈ ಪಾಪದ ಲೆಕ್ಕವನ್ನು ನಾನು ಯಾರ ಹೆಸರಿಗೆ ಬರೀಲಿ ಅಂತ ಬಾಬಾಜಿಯವರು ಯೋಚನೆ ಮಾಡ್ತಾ ಇರ್ತಾರೆ. ಹೀಗೆ ಎರಡು ದಿನ ಕಳೆಯುತ್ತೆ, ಮೂರು ದಿನ ಕಳೆಯುತ್ತೆ. ಒಂದು ದಿನ ಬಾಬಾಜಿ ಆ ಶ್ರೀಮಂತ ಲಕ್ಷ್ಮೀಶ್ನನ್ನ ಭೇಟಿಯಾಗಬೇಕು ಅಂತ ಆತನ ಮನೆ ರಸ್ತೆ ಕಡೆ ಹೋಗ್ತಾರೆ. ಬಾಬಾಜಿಗೆ ಲಕ್ಷ್ಮೀಶನ ಮನೆ ತಿಳಿಯೋದಿಲ್ಲ. ಆಗ ಅಲ್ಲೇ ಪಕ್ಕದಲ್ಲಿ ತರಕಾರಿ ಮಾರ್ತಾ ಇದ್ದ ಒಬ್ಬ ವ್ಯಕ್ತಿಯನ್ನ ಕೇಳ್ತಾರೆ, ಇಲ್ಲಿ ಲಕ್ಷ್ಮೀಶ್ ಮನೆಗೆ ಹೇಗೆ ಹೋಗ್ಬೇಕು ಅಂತ. ಆ ತರಕಾರಿ ಮಾರ್ತಾ ಇರುವಂಥ ವ್ಯಕ್ತಿ ಹೇಳ್ತಾನೆ, ಓ, ಆ ಶ್ರೀಮಂತ ಲಕ್ಷ್ಮೀಶ್ ಮನೆಗಾ? ಹಾಗಾದರೆ ಹೀಗೆ ಸೀದಾ ಹೋಗಿ ಎಡಕ್ಕೆ ತಿರುಗಿದ್ರೆ ಅಲ್ಲಿ ಲಕ್ಷ್ಮೀಶ್ ಮನೆ ಸಿಗತ್ತೆ ಅಂತ ಹೇಳ್ತಾನೆ. ಅದರ ಜೊತೆಗೆ ಆ ತರಕಾರಿ ಮಾರುವವ ಒಂದು ವಿಷಯವನ್ನು ಬಾಬಾಜಿಯ ಕಿವಿಯಲ್ಲಿ ಗುಟ್ಟಾಗಿ ಹೇಳ್ತಾನೆ. ನೀವು ಅವರ ಮನೆಗೆ ಹೋಗ್ತಾ ಇದ್ದೀರಾ ಅಂದರೆ ಹುಷಾರಾಗಿರಿ, ಯಾಕಂದರೆ ಆತ ಊಟದಲ್ಲಿ ವಿಷವನ್ನು ಬೆರೆಸಿ ಬೇರೆಯವರಿಗೆ ನೀಡ್ತಾನೆ ಅಂತ. ಈ ಮಾತುಗಳನ್ನು ಕೇಳ್ತಾ ಇದ್ದಾಗೆ ಬಾಬಾಜಿಯವರು ಆ ಬಡವನ ಸಾವಿಗೆ ಪಾಪದ ಲೆಕ್ಕವನ್ನು ಈ ತರಕಾರಿ ಮಾರುವವನ ಹೆಸರಿನಲ್ಲಿ ಸೇರಿಸ್ಬಿಡ್ತಾರಂತೆ. ಆಶ್ಚರ್ಯ ಆಗ್ತಾ ಇದೆ ಅಲ್ವಾ? ಯಾಕೆಂದರೆ ಆ ತರಕಾರಿ ಮಾರುವವ ಅವತ್ತು ಆ ಆಶ್ರಮಕ್ಕೆ ಬಂದೇ ಇರಲಿಲ್ಲ. ಅವನ ಹೆಸರಿನಲ್ಲಿ ಹೇಗೆ ಪಾಪದ ಲೆಕ್ಕವನ್ನು ಈ ಬಾಬಾಜಿಯವರು ಹಾಕಿದ್ರು ಅಂತ. ವಿಷಯ ಏನಂದರೆ, ಆತನಿಗೆ ನಿಜವಾದ ವಿಷಯ ಗೊತ್ತಿಲ್ಲದೆ ಲಕ್ಷ್ಮೀಶನನ್ನು ದೂರಿದ.
ನಾವು ಅಷ್ಟೇ ಕೆಲವೊಮ್ಮೆ ಬೇರೆಯವರ ವಿಷಯ ಏನು ಅಂತ ತಿಳಿದುಕೊಳ್ಳದೆ, ಅವರ ಹಿಂದೆ ಇರುವಂಥ ಕಷ್ಟಗಳು ಅಥವಾ ಅವರ ತಪ್ಪಿಗೆ ಕಾರಣವಾದರೂ ಏನು ಅಂತ ತಿಳ್ಕೊಳ್ಳದೆ, ಎಲ್ಲೋ ಕೇಳಿದಂಥ ವಿಷಯವನ್ನು ಸರಾಗವಾಗಿ ನಮ್ಮ ಮೂಳೆ ಇಲ್ಲದ ನಾಲ್ಗೆಯಿಂದ ಹೊರಗೆ ಹಾಕೇ ಬಿಡ್ತೀವಿ. ಇದು ಎಲ್ಲದಕ್ಕಿಂತ ದೊಡ್ಡ ಪಾಪ ಅಲ್ವಾ? ನಾವು ಕೆಟ್ಟ ಕೆಲಸವನ್ನು ಮಾಡದೇ ಇದ್ದರೂ ಕೂಡ ನಮ್ಮ ಪಾಪದ ಕೊಡ ತುಂಬ್ತಾನೇ ಇರ್ಬೋದು. ಇನ್ನು ಮುಂದೆ ಬೇರೆಯವರ ಬಗ್ಗೆ ಮಾತಾಡುವುದಕ್ಕಿಂತ ಮುಂಚೆ ಅವರ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ, ಅವರ ಕಷ್ಟವನ್ನು ತಿಳಿದುಕೊಳ್ಳೋಣ, ಯೋಚನೆಯನ್ನು ಇಟ್ಟುಕೊಂಡು ನಾವು ಮಾತಾಡೋಣ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕ್ಯಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.